ಕನ್ನಡ ನಾಡು ನೆಲ ಜಲ ಗಡಿ ರಕ್ಷಣೆ ಮಾಡಲು ಕೆಚ್ಚೆದೆಯ ಹೋರಾಟಕ್ಕೆ ನಲವತ್ತು ವರ್ಷಗಳು ಸಂದಿವೆ. ತಾಯಿನಾಡಿಗೆ ಧಕ್ಕೆ ಉಂಟಾದಾಗ ದಿಟ್ಟತನದಿಂದ ಹೋರಾಟಕ್ಕಿಳಿದ ಮಹಾಸಂಗಮಕ್ಕೆ ಈಗ ನಾಲ್ಕು ದಶಕಗಳು ಕಳೆದಿವೆ. ಅಂದ್ರೆ ಕನ್ನಡಾಂಬೆಯ ಮಗನಾಗಿ ನಮ್ಮ ನಾರಾಯಣಗೌಡರು ಹೋರಾಟಕ್ಕಿಳಿದು ನಾಲ್ಕು ದಶಕ ಪೂರೈಸಿದ್ದಾರೆ. ಗೌಡರ ಅವಿರತ ಹೋರಾಟದ ಫಲವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅರ್ಥಪೂರ್ಣವಾದ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ನಲವತ್ತು ವರ್ಷಗಳ ಯಶಸ್ವಿ ಪಯಣದ ಹಿಂದೆ ನಿಂತು ಧೈರ್ಯ ತುಂಬಿದ್ದ ಹೆಮ್ಮೆಯ ವಕೀಲರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೆಂಗಳೂರಿನಲ್ಲಿ ಟಿಎ ನಾರಾಯಣಗೌಡರ ಕನ್ನಡ ಕಾಯಕ ನಾಲ್ಕು ದಶಕ ಎಂಬ ಸರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದ್ದು, ಅದರ ಅಂಗವಾಗಿ ವಕೀಲರೊಂದಿಗೆ ಸಂವಾದ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ನಾರಾಯಣಗೌಡರು, ಕರವೇ ಹೋರಾಟದುದ್ದಕ್ಕೂ ಶ್ರಮಿಸಿದ ಎಲ್ಲಾ ವಕೀಲರು ಕಾನೂನು ಘಟಕಕ್ಕೆ ಕೃತಜ್ಞತೆ ಅರ್ಪಿಸಿದ್ರು. ಈ ವೇಳೆ ಗೌಡರ ಜೊತೆಗೆ ಬೆಂಬಲವಾಗಿ ನಿಂತಿದ್ದ ಕನ್ನಡ ಪರ ಒಲವು ಹೆಚ್ಚಿನ ಸಂಖ್ಯೆಯ ವಕೀಲರು ಪಾಲ್ಗೊಂಡಿದ್ರು.
ಶುಭ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ವಕೀಲ ಮಿತ್ರರಿಗೆ ಸ್ವಾಗತ ಮಾಡ್ತಾ, ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಇಂಥದೊಂದು ಸಭೆಗೆ ಸಾಕ್ಷಿಯಾಗಿರುವಂಥ ನಮ್ಮ ಕುಮಾರ್ ಮತ್ತು ಗಿರೀಶ್ ಅವರು, ಅವ್ರನ್ನೆಲ್ಲೋ ಕೂರಿಸಿ ಸಭೆ ನಡೆಸಿ ನನ್ಗೆ ಚಂದ ಚಂದ ಕಾಣಿಸೋದಿಲ್ಲ. ನೀವು ಈ ಕಡೆ ಬನ್ನಿ, ಗಿರೀಶ್, ಕುಮಾರ್ ಬನ್ನಿ, ನೀವು ಇಲ್ಲಿ ಬನ್ನಿ. ಭಾರಿ ವಿಶೇಷವಾದಂಥ ಈ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತಾ, ಭಾರಿ ದಿನಗಳಿಂದ ಇಂಥದ್ದೊಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವ ಮನಸ್ಸು ಮತ್ತು ಕನಸು ನಂದಾಗಿತ್ತು. ಹೋರಾಟದ ಹೆಜ್ಜೆ ಗುರುತುಗಳು ನಲವತ್ತು, ಆದರೆ ಆ ಎಲ್ಲ ಹೆಜ್ಜೆ ಗುರುತುಗಳ ಜೊತೆಯಲ್ಲಿ ನಿಂತವರು ಯಾರಪ್ಪ ಅಂದ್ರೆ ನಮ್ಮ ವಕೀಲರು.
ನೀವು ನಮ್ಮ ಜೊತೆಲಿ ಗಟ್ಟಿ ಇದ್ದೀರಿ ಅಂತಲೇ ನಾವು ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಆಗೋದು. ನೀವು ನ್ಯಾಯಾಲಯದಲ್ಲಿ ವಕಾಲತ್ತು ಹಾಕದೆ ಹೋದ್ರೆ ನಾವು ಹೋರಾಟ ಮಾಡಕ್ ಆಗೋದೇ ಇಲ್ಲ. ನೀವು ವಕಾಲತ್ತು ಹಾಕಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡಾಗ ಮಾತ್ರ ನಮಗೊಂದಷ್ಟು ಹೋರಾಟದ ಕಿಚ್ಚು ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ನಾಲ್ಕು ದಶಕಗಳ ನಿರಂತರವಾದ ಹೋರಾಟದ ಹಾದಿಯಲ್ಲಿ ತಾವೆಲ್ಲ ಭಾಗಿಯಾಗಿದ್ದಕ್ಕಾಗಿ ಇಡೀ ಕರ್ನಾಟಕದ ವಕೀಲರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಬಹುಶಃ ನಾವೆಲ್ಲ ಕನ್ನಡ ತಾಯಿಯ ಮಕ್ಕಳು, ಆ ತಾಯಿಯ ಋಣವನ್ನು ಹೊತ್ತು ಸಾಯಬಾರ್ದು ಅಂತ ಹೇಳಿ ತೀರಿಸ್ಲಿಕ್ಕೆ ಆಗದೆ ಇರುವಂತ ಋಣ ಆದರೂ ಸಹ ಎಲ್ಲೋ ಒಂದಷ್ಟು ಅಳಿಲು ಸೇವೆ ನಮ್ಮಿಂದ ಆಗಬೇಕು ಅನ್ನುವ ಕಾರಣಕ್ಕಾಗಿ ತಾವೆಲ್ಲ ನಮ್ಮ ಜೊತೆಯಲ್ಲಿ ಎಲ್ಲ ಸಂದರ್ಭಕ್ಕೂ ನಿಂತಿದ್ದೀರಿ. ನಾವಿದ್ದೀವಿ, ನಿಮ್ಮ ಹೋರಾಟ ಮುಂದುವರಿಸಿ ಅಂತ ಹೇಳಿ ನಮ್ಮನ್ನು ಹಾರೈಸಿದ್ದೀರಿ. ನಮ್ಮ ಹೋರಾಟಕ್ಕೆ ನಿಮ್ಮ ಶಕ್ತಿಯನ್ನ ತುಂಬುವ ಮುಖಾಂತರ ನಾಲ್ಕು ದಶಕಗಳ ಕಾಲ ಈ ಹೋರಾಟ ಸಾಗಿದೆ, ಮುಂದೆಯೂ ಸಾಗಬೇಕಾಗಿದೆ. ಬಹುಶಃ ಕನ್ನಡದ ಹೋರಾಟ ಮತ್ತು ಕನ್ನಡದ ಚಳವಳಿಯಲ್ಲಿ ಇಷ್ಟು ಜನ ವಕೀಲರು ಒಟ್ಟಿಗೆ ಸೇರಿದಂತ ಇತಿಹಾಸ ಇರಲಿಲ್ಲ. ಬೇರೆ ಬೇರೆ ಕ್ಷೇತ್ರದ ಗಣ್ಯರು ಸೇರಿರ್ಬೋದು, ಆದರೆ ವಕೀಲರು ಇಷ್ಟೊಂದು ಜನ ಕನ್ನಡದ ಚಳವಳಿಯ ವಿಚಾರಕ್ಕಾಗಿ ಕನ್ನಡದ ಒಂದು ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕರೆದ ಈ ಸಂದರ್ಭಕ್ಕೆ ನೀವೆಲ್ಲ ಬಂದಿದ್ದಿದೆಯಲ್ಲ, ಬಹುಶಃ ಸೂರ್ಯಚಂದ್ರ ಇರೋರ್ಗೂ ಕನ್ನಡ ಉಳಿಯುತ್ತೆ ಅನ್ನೋದಕ್ಕೆ ಈ ಸಭೆ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕುಮಾರನಿಗೆ, ನಮ್ಮ ಗಿರೀಶ್ ಅವ್ರಿಗೆ ಹಾಗಾಗಿ ಹೇಳ್ತಾ ಇರ್ತೀನಿ, ನೋಡ್ರಪ್ಪ, ನೀವು ಗಟ್ಟಿಯಾಗಿದ್ರೆ ನಾವು ಕೆಲಸ ಮಾಡಕ್ ಆಗತ್ತೆ. ಹಾಗಾಗಿ ಒಂದು ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಎಲ್ಲ ಘಟಕಗಳಿದ್ದಾವೆ. ಒಂದು ವಕೀಲರ ಘಟಕವನ್ನ ನೀವು ಮಾಡಬೇಕು, ಅದರ ಉಸ್ತುವಾರಿಯನ್ನ ನೀವು ತಗೋಬೇಕು ಅಂತ ಹೇಳಿ ಆಗಾಗ ಹೇಳ್ತಾ ಇದ್ದೆ. ನಮ್ಮ ಇಲ್ಲಿ ನೇತೃಮೂರ್ತಿ ಕೂತಿದ್ದಾರೆ ಎದುರುಗಡೆ, ಅವರೆಲ್ಲ ನಮ್ಮ ಜೊತೆಯಲ್ಲಿ ಎಲ್ಲ ಸಂದರ್ಭಕ್ಕೂ ನಿಂತ್ಕೊಳ್ಳುವಂತ ಅನೇಕರಿದ್ದಾರೆ ಇಲ್ಲಿ. ಇಲ್ಲಿ ಯಾರು ಇಲ್ಲ ಅಂತ ಹೇಳೋಂಗಿಲ್ಲ. ಒಮ್ಮೆ ಕೋರ್ಟ್ಗೆ ಹೋದಾಗ ಅಲ್ಲೊಂದು ದೊಡ್ಡ ಗುಂಪು ಕನ್ನಡಕ್ಕಾಗಿ ನಿಲ್ಲುತ್ತೆ ಅಂದ್ರೆ ಅದು ವಕೀಲರು. ಮೊನ್ನೆ ಡಿಸೆಂಬರ್ ಇಪ್ಪತ್ತೇಳು ನಿಮಗೆಲ್ಲ ನೆನಪಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಭಾರಿ ವರ್ಷಗಳ ನಿರಂತರವಾದ ಹೋರಾಟ ನಾಮಫಲಕದಲ್ಲಿ ಕನ್ನಡ ಹಾಕಬೇಕು ಅಂತ ಹೇಳಿ ಮೈಸೂರು ಬ್ಯಾಂಕ್ ಚೌಕದಲ್ಲಿ ಒಂದು ಸಣ್ಣ ಪ್ರತಿಭಟನೆ, ಒಂದು ಧರಣಿ, ಮತ್ತೊಂದು ಇನ್ನೊಂದು ಹಾಕ್ತಾ ಇತ್ತು ನಲವತ್ತು ನಲವತ್ತೈದು ವರ್ಷದಿಂದ. ಆದ್ರೆ ಆ ಯಾವುದೇ ಹೋರಾಟಕ್ಕೆ ಯಾರೂ ಹಂಜಿರ್ಲಿಲ್ಲ, ಅದು ಸರಿಪಡಿಸಕ್ ಆಗಿರ್ಲಿಲ್ಲ, ಸರ್ಕಾರಗಳು ಒಂದು ಕಾನೂನು ಮಾಡ್ಲಿಕ್ಕೂ ಆಗಿರ್ಲಿಲ್ಲ. ಡಿಸೆಂಬರ್ ಇಪ್ಪತ್ತೇಳು ಕಾನೂನು ಆಯ್ತು, ಒಂದು ಕಾಯ್ದೆ ಆಯ್ತು. ನಾಮಫಲಕದ ಶೇಕಡ ಅರವತ್ತು ಭಾಗ ಕನ್ನಡ ಹಾಕ್ಬೇಕು ಅಂತ ಹೇಳಿ ಒಂದು ಕಾಯ್ದೆ ಆಯ್ತು. ಯಾಕಾಯ್ತು ಕಾಯ್ದೆ? ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ರಾಜ್ಯದ ಉದ್ದಗಲಕ್ಕೂ ಬೀದಿಗಿಳಿದಿದ್ರು. ತನ್ನ ಜೀವದ ಹಂಗನ್ನ ತೊರೆದು ಕನ್ನಡ ಉಳಿಬೇಕು, ಕನ್ನಡ ವಿಜೃಂಭಿಸಬೇಕು, ಸಂಭ್ರಮಿಸಬೇಕು ಅಂತ ಹೇಳಿ ತನ್ನ ಜೀವದ ಹಂಗನ್ನ ತೊರೆದು ಹೋರಾಟ ಮಾಡಿದಂತ ಆ ದಿವಸ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ ದಿನ ನಿಮಗೆಲ್ಲ ಗೊತ್ತಿದೆ, ರಾತ್ರಿ ಹನ್ನೊಂದು ಗಂಟೆಗೆ ನನ್ನ ಬಂಧಿಸಿದ್ರು. ಹದಿನಾರು ದಿವಸ ಜೈಲಿಗೂ ಕಳಿಸಿದ್ರು. ನನ್ನ ಮೇಲೆ ಹದಿನಾರು ಕೇಸು ಹಾಕಿದ್ರು. ನಾನು ಹೇಳ್ತಿರೋದು ಇದು ಒಂದು ಹೋರಾಟದ ಘಟನೆಯನ್ನು ಹೇಳ್ತಾ ಇದ್ದೀನಿ. ಬಹುಶಃ ನಾಳೆ ಈ ಸಂದರ್ಭವರೆಗೂ ಹೇಳ್ಬೋದು ಹೇಳಲಿಕ್ಕೆ ನಿಂತ್ರೆ. ಆದ್ರೆ ಒಂದು ಘಟನೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹದಿನಾರು ದಿವಸ ಜೈಲು ಮುಗಿಸ್ಕೊಂಡು ಆಚೆಗೆ ಬಂದೆ, ಮತ್ತು ಒಂಬತ್ತು ಕೇಸು ಹಿಡ್ಕೊಂಡು ಪೊಲೀಸ್ ಆಫೀಸರ್ಗಳು ಕೋರ್ಟ್ ಹಾಲಲ್ಲಿ ನಿಂತಿದ್ರು.
ಮತ್ತೆ ಪರಪ್ರಗ್ರಹದ ಬಾಗಿಲು ತೆರೆದಿತ್ತು, ಪೊಲೀಸರ ಕರೆ ಬಂದಿತ್ತು. ಆದ್ರೆ ನಮ್ಮ ವಕೀಲರು ಮತ್ತೆ ಕಳಿಸ್ಲಿಲ್ಲ ಕೋರ್ಟ್, ಇದಕ್ಕೆ ಜೈಲಿಗೆ ಕಳಿಸ್ಲಿಲ್ಲ, ಗಟ್ಟಿಯಾಗಿ ನಿಂತ್ಕೊಂಡ್ರು. ಪೊಲೀಸ್ನವರಿಗೆ ಹೇಳಿದ್ರು, ನೀವು ಕೋರ್ಟ್ ಹೊರಗಡೆ ಏನಾದ್ರೂ ಇಟ್ಕೊಳ್ಳಿ, ಕೋರ್ಟ್ ಇಲ್ಲಿ ಹಾಲ್ ಒಳಗಡೆ ಮತ್ತೆ ನಾರಾಯಣಗೌಡ್ರನ್ನ ಬಂದ್ಸಕ್ ಬಿಡಲ್ಲ ಅಂತ ಹೇಳಿ ಇವರೆಲ್ಲ ಅವತ್ತು ಗಟ್ಟಿಯಾಗಿ ನಿಂತ್ಕೊಂಡ್ರು. ಬಹುಶಃ ಎರಡು ದಿವಸ ನನಗೆ ಕೋರ್ಟ್ ಜೈಲ್ ಒಳಗಡೆ ಆ ನಾನು ಬರ್ತಿದ್ದೀನಿ, ಡಿಸೆಂಬರ್ ಇಪ್ಪತ್ತೇಳು ಅಂತ ಒಂದು ಪುಸ್ತಕ ಬರ್ತಿದ್ದೀನಿ, ಅದನ್ನೆಲ್ಲ ಹಂಚ್ಕೊಂಡಿದ್ದೀನಿ. ಆ ಡಿಸೆಂಬರ್ ಇಪ್ಪತ್ತೇಳರಲ್ಲಿ ಪುಸ್ತಕವನ್ನ ನಿಮಗೆಲ್ಲ ತಲುಪುವ ರೀತಿಯಲ್ಲಿ ನಾನು ಕುಮಾರ್ ಅವರ ಕೈಲಿ, ಗಿರೀಶ್ ಕೈಲಿ ಮಾಡ್ತೀನಿ. ಎರಡು ದಿವಸದ ನಂತರ ಊಟ ತಿಂಡಿ ಇಲ್ದಲೆ ನಿಮ್ಮ ವಕೀಲರ ಭವನಕ್ಕೆ ಬಂದಾಗ ಆಗ ನನಗೊಂದು ಕಾಫಿ ಎರಡು ಬಿಸ್ಕೆಟ್ ಕೊಟ್ಟರು. ಆ ಋಣವನ್ನ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.